ಸರ್ ನಮಸ್ಕಾರ, ಅದು ವಿವೋ ಮೊಬೈಲ್ ವಾಟ್ಸಪ್ ಮಾಡಿರಲ್ಲ, ಸೇಲಿಗಿರೋದಾ?
ಹೌದು ಸರ್.
ಸರ್, ಎಷ್ಟು ದಿನ ಆಯ್ತು ನೀವು ತೊಗೊಂಬಿಟ್ಟು mobile?
Sir, one year two month ಆಗ್ತಾಯಿದೆ ಸರ್.
ಸರ್, ಹೊಸ ತೊಗೊಂಡಿದ್ದ, ಸೆಕೆಂಡ್ ಹ್ಯಾಂಡಾ?
ಹೊಸದೇ ಸರ್, ಬಿಲ್ ಇದೆ, ಬಾಕ್ಸ್ ಇದೆ ಸರ್.
ಸರ್, ಎಲ್ಲಿ ಸ್ಟೋರಲ್ಲಿ ತೊಗೊಂಡಿದ್ದ, ಆನ್ಲೈನ್ ತೊಗೊಂಡಿದ್ದ?
ಸ್ಟೋರಲ್ಲಿ ಸರ್.
ಸರ್, ಅದು ಒರಿಜಿನಲ್ ಡಿಸ್ಪ್ಲೇ ಡಿಸ್ಪ್ಲೇ ಹೋಗಿರೋದು ಹಾಕ್ಸಿರೋದು ಏನಾರು ಆಗಿದೆಯಾ?
ಇಲ್ಲ ಸರ್, ಎಲ್ಲ ಹೊಸದೇ, ಏನಿಲ್ಲ.
ಫೋನ್ ಜೊತೆ ಏನೇನು ಕೊಡ್ತಾ ಇದ್ರಿ ಇವಾಗ?
Sir, box, bill, charger, kit, all kit, mobile sir.
Condition ಹೆಂಗಿದೆ mobile?
Good condition sir. ಅದು ಸೈಡ್ ಬಟನ್ ಮಾತ್ರ ಅದು ಪೌಚ್ ಹಾಕಿ ಹಾಕಿ ಚೂರು ಇದಾಗಿದೆ, ಟೈಟ್ ಇದೆ ಅಷ್ಟೇ ಸರ್ ಬಟನ್ನು.
ಬಟ್ ವರ್ಕ್ ಆಗುತ್ತಲ್ಲ?
ಹಾಂ, ವರ್ಕಿಂಗ್ ಇದೆ.
ಹ್ಞೂ
ಆ ಸೈಡ್ ಬಟನ್ ಮಾತ್ರ ಟೈಟ್ ಇದೆ ಪೌಚಲ್ಲಿ ಹಾಕಿದ್ಕೋಸ್ಕರ.
ಫೈವ್ ಜಿ ಸೆಟ್ ಅದು, ಫೋರ್ ಜಿನಾ?
Five G sir.
ಹ್ಞೂ ಎಲ್ಲಿ ಲೊಕೇಶನ್ ಇರೋದು ಮೊಬೈಲು?
ಸರ್, ಇಲ್ಲಿ ಬ್ಯಾಂಗ್ಳೂರು ಬನಶಂಕರಿ ಸರ್.
ಏನು ಕೋಟ್ ಮಾಡ್ತಾರೆ ಮೊಬೈಲ್ ರೇಟು?
ಸರ್, ಬಾಕ್ಸು ತಗೊಂಡಿದ್ದು ತರ್ಟಿ ತ್ರೀ, ಟ್ವೆಂಟಿ ಸೆವೆನ್ಗೆ ನೋಡ್ತಾ ಇದ್ದೀವಿ ಸರ್.
ಹ್ಞೂ. ಅಲ್ಲ, ತೊಗೊಂಡು ಒಂದು ವರ್ಷ ಮೇಲೆ ಆಗಿದೆ, ಭಾಳ ರೇಟ್ ಆಯ್ತಲ್ಲ, ತುಂಬ ರೇಟ್ ಆಯಿತು.
ಹೌದಾ?
ಹ್ಞೂ ಇನ್ನು ಫೈನಲ್ ಅಂದರೆ ಎಲ್ಲಿ ಗಂಟೆ ಕೊಡ್ತೀರಾ ಮೊಬೈಲ್ ರೇಟು?
ಫೈನಲ್ ಆದರೆ twenty six twenty five sir.
ಇಪ್ಪತ್ತೈದು ಸಾವಿರವರೆಗೂ ಆಗುತ್ತಾ?
ಆಗುತ್ತೆ ಸರ್.
ಬಟ್ ಡಿಸ್ಪ್ಲೇ ಹೊಡೆದಿರೋದು, ಹಾಕ್ಸಿರೋದು, ಚೇಂಜ್ ಮಾಡಿರೋದು ಏನಾಗಿಲ್ಲ, ಒರಿಜಿನಲ್ ಡಿಸ್ಪ್ಲೇ ಅಲ್ಲ ಮೊಬೈಲ್?
ಏನಾಗಿಲ್ಲ ಸರ್, ಒರ್ಜಿನಲ್ಲೇ.
ಮೊಬೈಲ್ ಒಂದು ಸಲ ಬಿಚ್ಚಿಲ್ಲ?
ಇಲ್ಲ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ನೋಡ್ಕೊಂಡು ಬಂದು ನಿಮ್ಮ ಮೊಬೈಲ್ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ಇನ್ನೂ ಕಡಿಮೆ ಮಾಡಿಕೊಡ್ರಿ.
okay sir. ಹ್ಞೂ, okay okay.
Okay, thank you sir.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ.